Hi guys, welcome back to Sony Creations. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ತುಂಬ ಬ್ರೈಡಲ್ ಆಗಿ ಡಿಸೈನ್ ತೋರಿಸ್ತಾ ಇದ್ದೀನಿ. ಆ ಡಿಸೈನ್ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಸೀರೆಗೆ 2 ಸರಿ ಲಾಕನ್ನು ಮಾಡ್ತಾ ಇದ್ದೀನಿ. ಸೊ ಗ್ರೀನ್ ಕಲರ್ ಥ್ರೆಡ್ಡು 6 ಎಳೆ ದಾರನ ನಾನು ಮಾಡಿ ಇಟ್ಕೊಂಡಿದ್ದೆ. ಸೊ ಇಲ್ಲಿ 2 ಸರಿ ಲಾಕನ್ನು ಆದಮೇಲೆ ಒಂದು ಬಿಗ್ ಸೈಜಲ್ಲಿರೋ ಬೀಡನ್ನು ನಾನು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಈ ಬಿಗ್ ಸೈಜ್ ಬೀಡ್ ಹತ್ರ ನೀವು ಲಾಂಗ್ ಬೀಡ್ ಕೂಡ ಯೂಸ್ ಮಾಡ್ಬೋದು. ಸೊ ಬೀಡ್ ಹಾಕಿಬಿಟ್ಟು ಬೀಡ್ ಲಾಕನ್ನು ಮಾಡಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕನ್ನು ಮಾಡ್ತಾ ಇದ್ದೀನಿ. ಸೊ ಬಟ್ಟೆಗೆ ಇಲ್ಲಿ ಲಾಕ್ ಆದಮೇಲೆ ಇಲ್ಲಿಂದ ನಾನು 7 ಚೈನನ್ನು ಹಾಕ್ತಾ ಇದ್ದೀನಿ. 1 2 3 4 5 6 6 6ಇಂದ 7 ಚೈನ್ ಕೂಡ ಹಾಕ್ಬೋದು. ಇಲ್ಲಿ ನಾನು 6 ಚೈನನ್ನು ಹಾಕ್ತಾ ಇದ್ದೀನಿ. ಸೊ 6 ಚೈನ್ ಹಾಕಿದಾದಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡಿ ಮತ್ತೆ ದಾರನ ಮೇಲೆ ಕೆತ್ತಿಬಿಟ್ಟು ನಾನು ಇನ್ನೂ ಒಂದು ಬೀಡನ್ನು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಸೊ ಬೀಡ್ ಲಾಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಸೊ ಬಟ್ಟೆಗೆ ಲಾಕ್ ಆದಮೇಲೆ ಫ್ರೆಂಡ್ಸ್ ಇಲ್ಲಿ ಮತ್ತೆ 6 ಚೈನನ್ನು ಹಾಕ್ತಾ ಇದ್ದೀನಿ. 4 5 6 6 ಚೈನನ್ನು ಹಾಕಿ ಮತ್ತೆ 6 ಚೈನ್ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ನಾವು ಲಾಕ್ ಮಾಡ್ಕೋಬೇಕು. ತುಂಬ ಟೈಟಾಗಿ ಲಾಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಸೀರೆ ಸುಕ್ಕು ಬರೋ ಚಾನ್ಸಸ್ ಇರುತ್ತೆ ನಿಮಗೆ. ಅದಕ್ಕೋಸ್ಕರ ಕ್ಲೀನಾಗಿ ನೋಡಿಬಿಟ್ಟು ಸ್ವಲ್ಪ ಲೂಸಾಗಿಯೇ ಲಾಕನ್ನು ನಾವು ಮಾಡ್ಕೋಬೇಕು. ಅಂದರೆ ಲೂಸು ಇರಬಾರ್ದು, ಟೈಟು ಇರಬಾರ್ದು. ನೀವು ಲಾಕ್ ಮಾಡೋ ಟೈಮಲ್ಲಿ ನಿಮಗೆ ಗೊತ್ತೇ ಆಗುತ್ತೆ ನಾನು ಹೇಗೆ ಲಾಕ್ ಮಾಡ್ತಾಯಿದ್ದೀನಿ ಅಂತ. ಸೊ ನೀವು ಟ್ರೈ ಮಾಡೋ ಟೈಮಲ್ಲೂ ನಿಮಗೆ ಅರ್ಥ ಆಗುತ್ತೆ ನಾವು ಹೇಗೆ ಲಾಕ್ ಮಾಡ್ತೀವಿ ಅಂತ, ಆರಾಮಾಗಿ ಬಂದುಬಿಡುತ್ತೆ. ಸೊ ಮತ್ತೆ ನಾನು 6 ಚೈನನ್ನು ಹಾಕಿಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಬೇಸ್ ಲೈನ್ ನಿಮಗೆ ಇದೇ ಬರುತ್ತೆ, ಒಂದು ಬೀಡು ಮತ್ತು 6 ಚೈನು, ಒಂದು ಬೀಡು 6 ಚೈನು ಎಂಡ್ ಗಂಟ ಹಾಕೊಳ್ಳಿ. ನಾನು ಎಂಡಲ್ಲಿ ನಿಮಗೆ ತೋರಿಸ್ತೀನಿ ಹೇಗೆ ಲಾಕ್ ಮಾಡಬೇಕು ಅಂತ. ಸೊ ಇಲ್ಲಿ ನಾನು 6 ಚೈನನ್ನು ಹಾಕಿ 2 ಟೈಮ್ ಲಾಕನ್ನು ಮಾಡ್ಕೊಂಡಿದ್ದೀನಿ. ಆದಮೇಲೆ 3 ಚೈನನ್ನು ಹಾಕಿಬಿಟ್ಟು ನಾನು ದಾರನ ಕಟ್ ಮಾಡ್ತೀನಿ. ಯಾಕಂದರೆ ಮುಂದೆ ನಿಮಗೆ 3 ಚೈನ್ ಹಾಕಿದರೆ ನಿಮಗೆ ಓಪನ್ ಆಗೋ ಚಾನ್ಸಸ್ ಇರಲ್ಲ. ಅದಕ್ಕೋಸ್ಕರ ಎಂಡಲ್ಲಿ ನೀವು ಗ್ಲೂಯಿಂದ ಫಿನಿಶಿಂಗ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಸೊ ನಾನು ಮತ್ತೆ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೆಕೆಂಡ್ ಸ್ಟೆಪ್ಪನ್ನು ನಾನು ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಸ್ಟಾರ್ಟಿಂಗಿಂದನೂ ಕೂಡ ಸ್ಟಾರ್ಟ್ ಮಾಡ್ಬೋದು. ಸೊ ನಾನು ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಟ್ಟೆಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಸೊ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ, ದಾರಕ್ಕೆ ಲಾಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ದಾರಕ್ಕೆ ನೀವು ನಾಟ್ ಹಾಕಿರ್ತೀರಲ್ಲ, ಅಷ್ಟೊಂದು ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಅದಕ್ಕೋಸ್ಕರ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಸೊ ಬಟ್ಟೆಗೆ ಇಲ್ಲಿ 1 ಇಲ್ಲ 2 ಟೈಮ್ ಲಾಕನ್ನು ಮಾಡೋದಾದಮೇಲೆ ನೋಡಿ, ಇಲ್ಲಿ ನಾನು 2 ಟೈಮ್ ಲಾಕ್ ಮಾಡ್ತಾಯಿದ್ದೀನಿ. ಸೊ 2 ಟೈಮ್ ಲಾಕ್ ಆದಮೇಲೆ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡು ಆ 6 ಚೈನ್ ಒಳಗಡೆಯಿಂದ ದಾರನ ಮೇಲೆ ಕೆತ್ತಿ 2ರಿಂದ 1 ಮತ್ತು 2ರಿಂದ 1 ಡಬಲ್ ಕ್ರೋಶ ಮಾಡಬೇಕು. ಮತ್ತು ಸೂಜಿ ಮೇಲೆ ದಾರ ತೊಗೊಳ್ಳಿ, 2ರಿಂದ 1, 2ರಿಂದ 1 ಡಬಲ್ ಕ್ರೋಶ. ಸೊ ನಾವು ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ರೆ ಡಬಲ್ ಕ್ರೋಶ ಅಂತ ಹೇಳ್ತೀವಿ, 2 ಸರಿ ದಾರ ತೊಗೊಂಡ್ರೆ ತ್ರಿಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ 2 ಸರಿ ಡಬಲ್ ಕ್ರೋಶ ಆಯಿತು. ಇಲ್ಲಿ ನಾನು ಟೋಟಲಾಗಿ 6ರಿಂದ 7 ಡಬಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸೊ 6ರಿಂದ 7 ಡಬಲ್ ಕ್ರೋಶನ ಮಾಡ್ತಾ ಇದ್ದೀನಿ. ಸೊ ಸೂಜಿ ಮೇಲಿಂದ ದಾರನ ಮೇಲೆ ಕೆತ್ತಿ 2ರಿಂದ 1, 2ರಿಂದ 1 ಡಬಲ್ ಕ್ರೋಶ. ಮತ್ತು ಸೂಜಿ ಮೇಲೆ ದಾರನ ತೊಗೊಂಡ್ಬಿಟ್ಟು 2ರಿಂದ 1, 2ರಿಂದ 1 ಡಬಲ್ ಕ್ರೋಶ ಮಾಡ್ತಾ ಇದ್ದೀನಿ. ಟೋಟಲ್ ಆಗಿ 7 ಡಬಲ್ ಕ್ರೋಶನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ 7 ಡಬಲ್ ಕ್ರೋಶ ಹಾಕೋದಾದಮೇಲೆ ದಾರನ ಈ ಥರ ಉದ್ದ ಎಳೆದುಬಿಟ್ಟು ಒಂದು ಸ್ಮಾಲ್ ಸೈಜಲ್ಲಿರೋ ಗೋಲ್ಡ್ ಬೀಡನ್ನು ಹಾಕ್ತಾ ಇದ್ದೀನಿ. ಸೊ ಸ್ಮಾಲ್ ಆದರೂ ತೊಗೋಬೋದು, ಸ್ವಲ್ಪ ಮೀಡಿಯಮ್ ಸೈಜಲ್ಲಾದರೂ ತೊಗೋಬೋದು. ನಾನು ಇಲ್ಲಿ ತೀರಾ ಸ್ಮಾಲ್ ತೊಗೊಂಡಿಲ್ಲ, ಒಂಚೂರು ದಪ್ಪ ಸೈಜಲ್ಲಿರೋದೇ ಬೀಡನ್ನು ತೊಗೊಂಡು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಬೀಡ್ ಇನ್ಸರ್ಟ್ ಆದಮೇಲೆ ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು 2ಕ್ಕೊಂದು 2ಕ್ಕೊಂದು ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೋಬೇಡಿ. ಸೂಜಿ ಮೇಲೆ ದಾರನ ತೊಗೊಂಡ್ಬಿಟ್ಟು 2ಕ್ಕೊಂದು 2ಕ್ಕೊಂದು ಮಾಡ್ಕೋಬೇಕು. ಇಲ್ಲಿ ಒಂದು ಮಿನಿ ಆರ್ಚ್ ಥರ ಬರುತ್ತೆ. ಸೊ ಆರ್ಚ್ ಅಂದರೆ ತುಂಬ ಚೆನ್ನಾಗಿ ಆರ್ಚ್ ಬರುತ್ತೆ. ಮಿನಿ ಆರ್ಚ್ ಅಂದರೆ ತುಂಬ ಚಿಕ್ಕದು ಆರ್ಚ್ ಬರಲ್ಲ, ಇಲ್ಲಿ ಮೀಡಿಯಮ್ ಆಗಿ ಚೆನ್ನಾಗಿ ಬರುತ್ತೆ ಆರ್ಚು. ಸೊ ನೋಡಿ, ಇಲ್ಲಿ ಕೂಡ 6ರಿಂದ 7 ಡಬಲ್ ಕ್ರೋಶ ಹಾಕ್ತಾ ಇದ್ದೀನಿ. ಸೊ 7 ಡಬಲ್ ಕ್ರೋಶ ಆದಮೇಲೆ 2ರಿಂದ 3 ಚೈನನ್ನು ಹಾಕ್ತಾ ಇದ್ದೀನಿ. ಸೊ ನೀವು 2 ಚೈನ್ ಆದರೂ ಹಾಕೋಬೋದು, 3 ಚೈನ್ ಆದರೂ ಹಾಕೋಬೋದು. ಸೊ 3 ಚೈನನ್ನು ಹಾಕಿಬಿಟ್ಟು ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ನಾನು ಪಕ್ಕದ 6 ಚೈನ್ ಒಳಗಡೆಯಿಂದ ದಾರನ ಮೇಲಕ್ಕೆ ಎತ್ತುತ್ತಾ ಇದ್ದೀನಿ. ಸೊ ಅಲ್ಲಿ ಕೂಡ ನಮಗೆ ಆರ್ಚ್ ಬರುತ್ತೆ. ನೋಡ್ತಾ ಇದ್ರಲ್ಲ ಹೇಗೆ ಅನ್ನಿಸ್ತಾ ಇದೆ, ಹೇಗೆ ಬಂದಿದೆ ಆರ್ಚ್ ಅಂತ. ಈ ಥರ ನಮಗೆ ಆರ್ಚಾಗಿ ಫಾರ್ಮ್ ಆಗುತ್ತೆ. ಇಲ್ಲಿ ಕೂಡ ನಾನು ಮತ್ತೆ ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡ್ಬಿಟ್ಟು ಅದರ ಒಳಗಡೆಯಿಂದ ದಾರನ ಮೇಲಕ್ಕೆ ಎತ್ಬಿಟ್ಟು 2ಕ್ಕೊಂದು ಮತ್ತು 2ರಿಂದ 1, ಮತ್ತು ಸೂಜಿ ಮೇಲೆ ದಾರ ತೊಗೊಳ್ಳಿ, ಅದ್ರ ಒಳಗಡೆಯಿಂದ ತೆಗೆದುಬಿಟ್ಟು 2ಕ್ಕೊಂದು 2ಕ್ಕೊಂದು ಡಬಲ್ ಕ್ರೋಶ. ಸೊ ಇಲ್ಲಿ ಕೂಡ ಫ್ರೆಂಡ್ಸ್ 6 ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ 6 ಡಬಲ್ ಕ್ರೋಶ ಆದಮೇಲೆ ಒಂದು ಬೀಡನ್ನು ನಾನು ಇನ್ಸರ್ಟ್ ಮಾಡ್ತೀನಿ. ಸೊ ಕರೆಕ್ಟಾಗಿ ಜ್ಞಾಪಕ ಇಟ್ಕೊಳ್ಳಿ, 6 ಡಬಲ್ ಕ್ರೋಶ, ಒಂದು ಬೀಡು, ಮತ್ತು 6 ಡಬಲ್ ಕ್ರೋಶ ನೀವು ಹಾಕ್ಬೋದು. ಇನ್ನು ನಿಮಗೆ ದೊಡ್ಡ ಆರ್ಚ್ ಬೇಕು ಅನ್ನೋದಾದರೆ ನೀವು ಚೈನನ್ನೇ ಎಕ್ಸ್ಟ್ರಾ ಹಾಕಿಬಿಟ್ಟು ನೀವು ಡಬಲ್ ಕ್ರೋಶನೇ ಎಕ್ಸ್ಟ್ರಾ ಮಾಡ್ಕೋಬೋದು. ಸೊ 15 16 ಗಂಟೆ ಡಬಲ್ ಕ್ರೋಶನ ನೀವು ಹಾಕ್ಬೋದು. ಸೊ ದಾರ ಉದ್ದ ಎಳೆದುಬಿಟ್ಟು ನೋಡಿ, ಸೂಜಿ ಮೇಲೆ ದಾರನ ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ 2ರಿಂದ 1, 2ರಿಂದ 1 ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬೀಡ್ ಲಾಕ್ ಮಾಡಿಲ್ಲ.
ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ನಾನು ಬೀಡ್ ಲಾಕ್ ಮಾಡಿಲ್ಲ. ಡೈರೆಕ್ಟ್ ಬೀಡ್ ಇನ್ಸರ್ಟ್ ಮಾಡಿ ಸೂಜಿ ಮೇಲೆ ದಾರನ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬ್ಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸೂಜಿ ಮೇಲೆ ದಾರ ತೊಗೊಳ್ಳಿ, ಎರಡಕ್ಕೊಂದು ಎರಡಕ್ಕೊಂದು ಡಬ್ಬಲ್ ಕ್ರೋಶ. ಸೊ ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬ್ಬಲ್ ಕ್ರೋಶ. ಮತ್ತು ಇದೇ ಥರ ನೀವು ಸೆಕೆಂಡ್ ಸ್ಟೆಪ್ ಕೂಡ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗಬೇಕು. ಸೆಕೆಂಡ್ ಸ್ಟೆಪ್ ಕೂಡ ತುಂಬ ಈಸಿಯಾಗಿದೆ. ನೀವು ಸ್ಕಿಪ್ ಮಾಡಲ್ದೇ ಒಂದು ಸರಿ ಇಲ್ಲ ಎರಡು ಸರಿ ನೋಡಿದರೆ ನಿಮಗೆ ಆರಾಮಾಗಿ ಬರುತ್ತೆ. ಸ್ವಲ್ಪ ಮೈಂಡ್ ಇಟ್ಬಿಟ್ಟು ನೀವು ನಾನು ಹೇಗೆ ಹಾಕ್ತಾಯಿದ್ದೀನಿ ಅನ್ನೋದನ್ನು ಅಬ್ಸರ್ವ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಕುಚ್ಚು ಕಟ್ಟೋದು ಹೇಗೆ, ಕ್ರೋಶ ವರ್ಕ್ ಬರಲಿಲ್ಲ ಅಂದ್ರೂ ಹಾಕೋಕ್ಕೆ ಟ್ರೈ ಮಾಡ್ತೀರಾ. ಸೊ ನೋಡಿ, ಈ ಥರ ಆರ್ಚ್ ನಮಗೆ ಫಾರ್ಮ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ನಾನು ಸೊ ಇದೇ ಥರ ನೀವು ಲಾಸ್ಟ್ ಸೀರೆ ಲಾಸ್ಟ್ ಗಂಟ ಸೆಕೆಂಡ್ ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಕಂಪ್ಲೀಟ್ ಎಲ್ಲ ಆದಮೇಲೆ ಕುಚ್ಚು ಕಟ್ಟೋದಾದಮೇಲೆ ಹೇಗೆ ಅನ್ನಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವ. ಇಲ್ಲಿ ನಾನು 127 ದಾರನ ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಪಿಂಕ್ ಕಲರಲ್ಲೇ ಕುಚ್ಚನ್ನು ಕಟ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡ್ತಾ ಇದ್ದೀರಲ್ವ ಹೇಗೆ ಬಂದಿದೆ ಅಂತ. ಸೆಂಟ್ರಲ್ಲಿ ಒಂದೊಂದು ಬೀಡು, ಆ ಬೀಡ್ ಕೆಳಗೆ ನಿಮಗೆ ಬೇಕು ಅನ್ನೋದಾದರೆ ನೀವು ಫುಲ್ ಕುಚ್ಚನ್ನು ಕಟ್ಕೊಂಡು ಹೋಗ್ಬೋದು. ಬೇಡ ಅನ್ನೋದಾದರೆ ಒಂದೊಂದು ಸ್ಕಿಪ್ ಮಾಡಿಬಿಟ್ಟು ಒಂದೊಂದು ಕುಚ್ಚನ್ನು ಹಾಕೋಬೋದು. ಸೊ ಆ ಥರನೂ ಹಾಕೊಳ್ಳಿ, ಇಲ್ಲಾಂದರೆ ಒಂದು ಗ್ರೀನ್ ಕಲರು ಒಂದು ರೆಡ್ ಪಿಂಕ್ ಕಲರು ಈ ಥರ ಕುಚ್ಚು ಕೂಡ ಹಾಕೋಬೋದು. ಸೊ ನಾನು ಬರೀ ಪಿಂಕಲ್ಲೇ ಕುಚ್ಚನ್ನು ಕಟ್ಟಿದ್ದೀನಿ, ಒಂದು ಮಿಡಿಲಲ್ಲಿ ಹಾಗೆ ಬಿಟ್ಟಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಬ್ರೈಡಲ್ ಆಗಿ ಕೂಡ ಅನ್ನಿಸ್ತಾ ಇತ್ತು. ಇದಕ್ಕೆ ನೀವು ಚಾರ್ಜ್ ಮಾಡ್ಬೋದು ಅಂದರೆ 300ರಿಂದ 350ವರೆಗೂ ಚಾರ್ಜ್ನ ಮಾಡ್ಬೋದು. ಸೊ ನಾನು ಈ ಕಡೆ ಕಡಿಮೆ ತೊಗೋತಾ ಇದ್ದೀನಿ, ಏರಿಯಾ ವೈಸ್ ಡಿಪೆಂಡು, ಇನ್ನೂ ಜಾಸ್ತಿ ಕೂಡ ಕೇಳ್ಬೋದು, 400 450 ಗಂಟನೂ ಕೇಳ್ಬೋದು. Thank you so much.